ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಅಂಗದನಿಂದ ಕಂಪನ ಪ್ರಜಂಘರ ಸಂಹಾರ, ದ್ವಿವಿದನಿಂದ ಶೋಣಿತಾಕ್ಷನ, ಮೈಂದನಿಂದ ಯೂಪಾಕ್ಷನ ಮತ್ತು ಸುಗ್ರೀವನಿಂದ ಕುಂಭನ ಸಂಹಾರ ಎಂಬ ಎಪ್ಪತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಪ್ರವೃತ್ತೆ ಸಂಕಲೆ ಸಂಕುಲೆ ತಸ್ಮಿನ್ ಘೋರೆ ವೀರ ಜನಕ್ಷಯೇ ಅಂಗದ ಕಂಪನಂ ವೀರ ಮಾಸಸಾದ ರಣೋತ್ಸುಕಃ. ವೀರ ಜನ ವಿನಾಶಕವಾದ ಭಯಂಕರವಾದ ಆ ವಾನರ ರಾಕ್ಷಸರ ಘೋರ ಸಮರವು ನಡೆಯುತ್ತಿರಲಾಗಿ ರಣೋತ್ಸಾಹಿಯಾದ ಅಂಗದನು ವೀರನಾದ ಕಂಪನನನ್ನು ಆಕ್ರಮಿಸಿದನು. ಕಂಪನನು ಕ್ರೋಧದಿಂದ ಅಂಗದನನ್ನು ಯುದ್ಧಕ್ಕೆ ಆಹ್ವಾನಿಸಿ ಅತ್ಯಂತ ವೇಗವಾಗಿ ಗದೆಯಿಂದ ಅವನನ್ನು ಮೊದಲು ಪ್ರಹರಿಸಿದನು. ಅನಂತರ ಬಹಳವಾಗಿ ಗಾಯಗೊಂಡ ಅಂಗದನು ತತ್ತರಿಸಿ ಮೂರ್ಛೆಗೊಂಡನು. ಮರುಕ್ಷಣದಲ್ಲಿಯೇ ಎಚ್ಚೆತ್ತು ಪರ್ವತದ ಶಿಖರವನ್ನು ಕಂಪನನ ಮೇಲೆಸೆದನು. ಪರ್ವತದ ಶಿಕ್ ಪರ್ವತ ಶಿಖರದ ಪ್ರಹಾರದಿಂದ ಸಮರ್ಥಿತನಾದ ಕಂಪನನು ಅಸುನೀಗಿ ಕೆಳಕ್ಕೆ ಬಿದ್ದನು. ಹೀಗೆ ಕಂಪನನು ಹತನಾದುದನ್ನು ಕಂಡು ಶೋಣಿತಾಕ್ಷನು ಬಹಳ ಬೇಗ ರಥದಲ್ಲಿ ಕುಳಿತು ಭಯರಹಿತನಾಗಿ ನಿಂತಿದ್ದ ಅಂಗದನ ಬಳಿಗೆ ಬಂದು ಅವನನ್ನು ಆಕ್ರಮಿಸಿದನು. ಮರುಕ್ಷಣದಲ್ಲಿಯೇ ಶೋಣಿತಾಕ್ಷನು ಶರೀರವನ್ನು ಸೀಳುವ ಸಾಮರ್ಥ್ಯವನ್ನು ಹೊಂದಿದ್ದ ಕಾಲಾಗ್ನಿ ಸದೃಶವಾದ ಅತ್ಯಂತ ತೀಕ್ಷ್ಣವೋ ನಿಶಿತವೋ ಆದ ಬಾಣಗಳಿಂದ ವೇಗವಾಗಿ ಅಂಗದನನ್ನು ಪ್ರಹರಿಸಿದನು. ಕ್ಷುರ, ಕ್ಷುರಪ್ರ, ನಾರಾಚ, ವತ್ಸದಂತ, ಶೀಲಿಮುಖ, ಕರ್ಣಿ, ಶಲ್ಯ, ವಿಪಾಕ ಇವೇ ಮೊದಲ ಮುಂತಾದ ನಾನಾ ಪ್ರಕಾರವಾದ ಬಾಣ ವಿಶೇಷಗಳಿಂದ ಶೋಣಿತಾಕ್ಷನು ಪ್ರತಾಪವಂತನಾದ ವಾಲಿಯ ಮಗನನ್ನು ಪ್ರಹರಿಸಿ ಗಾಯಗೊಳಿಸಿದನು. ಅದಕ್ಕೆ ಪ್ರತಿಯಾಗಿ ಅಂಗದನು ಬಂಡೆಗಳು, ವೃಕ್ಷಗಳು ಮತ್ತು ಪರ್ವತ ಶಿಖರಗಳು ಇವೇ ಮುಂತಾದ ಆಯುಧಗಳಿಂದ ಶೋಣಿತಾಕ್ಷನ ಭಯಂಕರವಾದ ಧನುಸ್ಸನ್ನು, ರಥವನ್ನು, ಬಾಣಗಳನ್ನು ಧ್ವಂಸ ಮಾಡಿದನು. ಧನುರ್ಬಾಣಗಳನ್ನು ಕಳೆದುಕೊಂಡ ರಾಕ್ಷಸನು ಕತ್ತಿ ಗುರಾಣಿಗಳನ್ನು ಕೈಗೆತ್ತಿಕೊಂಡು ಅತ್ಯಂತ ಕ್ರುದ್ಧನಾಗಿ ಮುಂದೇನಾಗುವುದೆಂಬುದನ್ನು ಯೋಚಿಸ ಹೋಗದೆ ಅಂಗದನ ಮೇಲೇರಿದನು, ಮೇಲೆ ಎರಗಿದನು. ಅಷ್ಟರಲ್ಲಿಯೇ ಮಹಾಬಲಿಷ್ಠನಾದ ಅಂಗದನು ಮೇಲಕ್ಕೆ ಹಾರಿ ರಾಕ್ಷಸನನ್ನು ಹಿಡಿದು ಅವನ ಕೈಯಲ್ಲಿದ್ದ ಕತ್ತಿಯನ್ನು ಕಿತ್ತುಕೊಂಡು ಸಿಂಹನಾದ ಮಾಡಿದನು. ಮರುಕ್ಷಣದಲ್ಲಿಯೇ ಅಂಗದನು ಗುರಾಣಿಯ ರೂಪದಲ್ಲಿದ್ದ ರಾಕ್ಷಸನ ಹೆಗಲಿನಲ್ಲಿ ಖಡ್ಗವನ್ನು ನೆಟ್ಟು ಯಜ್ಞೋಪವೀತದೋಪಾದಿಯಲ್ಲಿ ಮೂಲೆ ಮೂಲೆಯಾಗಿ ಅವನ ಶರೀರವನ್ನು ಕತ್ತರಿಸಿದನು. ಆದರೂ ಶೋಣಿತಾಕ್ಷನು ಸಾಯಲಿಲ್ಲ. ವಾಲಿಯ ಮಗನಾದ ಅಂಗದನು ದೊಡ್ಡದಾಗಿದ್ದ ಆ ಕತ್ತಿಯನ್ನೆತ್ತಿಕೊಂಡು ಪುನಃ ಪುನಃ ಗರ್ಜನೆ ಮಾಡುತ್ತಾ ರಣಾಂಗಣದಲ್ಲಿದ್ದ ಇತರ ರಾಕ್ಷಸರನ್ನು ಆಕ್ರಮಿಸಿದನು. ಆ ಸಮಯದಲ್ಲಿ ಯೂಪಾಕ್ಷನು ಪರಮ ಕ್ರುದ್ಧನಾಗಿ ಪ್ರಜಂಘನೆಂಬ ರಾಕ್ಷಸ ನಾಯಕನೊಡನೆ ಮಹಾಬಲನಾದ ಅಂಗದನನ್ನು ಆಕ್ರಮಿಸಿದನು. ಆ ವೇಳೆಗೆ ಕನಕಾಂಗದಗಳಿಂದ ಸಮಲಂಕೃತನಾಗಿದ್ದ ಶೋಣಿತಾಕ್ಷನು ಸುಧಾರಿಸಿಕೊಂಡು ಲೋಹಮಯವಾದ ಗದೆಯನ್ನೆತ್ತಿಕೊಂಡು ಅಂಗದನ ಮೇಲೆ ಬಿದ್ದನು. ಯೂಪಾಕ್ಷನೊಡನೆ ಬಂದಿದ್ದ ಮಹಾವೀರನಾದ ಪ್ರಜಂಘನು ಶೋಣಿತಾಕ್ಷನಂತೆಯೇ ಗದಾಪಾಣಿಯಾಗಿ ಅಂಗದನನ್ನು ಆಕ್ರಮಿಸಿದನು.
ಹೀಗೆ ಗದಾಪಾಣಿಗಳಾದ ಶೋಣಿತಾಕ್ಷ ಪ್ರಜಂಗರ ಮಧ್ಯದಲ್ಲಿದ್ದ ಕಪಿಶ್ರೇಷ್ಠನಾದ ಅಂಗದನು ಎರಡು ವಿಶಾಖ ನಕ್ಷತ್ರಗಳ ಮಧ್ಯದಲ್ಲಿರುವ ಚಂದ್ರನಂತೆಯೇ ಪ್ರಕಾಶಿಸುತ್ತಿದ್ದನು. ಆ ಸಮಯದಲ್ಲಿ ಮೈಂದ ದ್ವಿವಿದರು ಅಂಗದನನ್ನು ರಕ್ಷಿಸುವ ಸಲುವಾಗಿ ಅವನ ಸಮೀಪದಲ್ಲಿ ನಿಂತರು. ಹಾಗೆಯೇ ಅವರು ತಮ್ಮೊಡನೆ ಯುದ್ಧ ಮಾಡಲು ಯೋಗ್ಯರಾದ ರಾಕ್ಷಸರನ್ನು ಹುಡುಕುತ್ತಿದ್ದರು. ಅಷ್ಟರಲ್ಲಿಯೇ ಕತ್ತಿಗಳನ್ನು ಧನುರ್ಬಾಣಗಳನ್ನು ಹಿಡಿದಿದ್ದ ಮಹಾಬಲಿಷ್ಠರಾದ ಮಹಾಕಾಯರಾದ ರಾಕ್ಷಸರು ಪರಮ ಕ್ರುದ್ಧರಾಗಿ ವಾನರ ಸೈನಿಕರನ್ನು ಎಲ್ಲ ಕಡೆಗಳಿಂದಲೂ ಆಕ್ರಮಿಸಿದರು. ರಾಕ್ಷಸ ಶ್ರೇಷ್ಠರಾದ ಶೋಣಿತಾಕ್ಷ, ಪ್ರಜಂಘ ಮತ್ತು ಯೂಪಾಕ್ಷ ಈ ಮೂವರಿಗೂ, ವಾನರ ಶ್ರೇಷ್ಠರಾದ ಅಂಗದ, ಮೈಂದ, ದ್ವಿವಿದ ಈ ಮೂವರಿಗೂ ರೋಮಾಂಚಕರವಾದ ಭಯಂಕರ ಯುದ್ಧವು ಪ್ರಾರಂಭವಾಯಿತು. ವಾನರ ವೀರರು ವೃಕ್ಷಗಳನ್ನೇ ಕಿತ್ತು ತಂದು ರಾಕ್ಷಸರ ಮೇಲೆ ವೇಗವಾಗಿ ಎಸೆಯುತ್ತಿದ್ದರು. ಆ ಎಲ್ಲ ವೃಕ್ಷಗಳನ್ನು ಮಹಾಬಲನಾದ ಪ್ರಜಂಘನೇ ಕತ್ತಿಯಿಂದ ಕತ್ತರಿಸುತ್ತಿದ್ದನು. ಕ್ರುದ್ಧರಾದ ವಾನರರು ರಾಕ್ಷಸರ ರಥ ಕುದುರೆಗಳನ್ನೇ ಆಯುಧಗಳನ್ನಾಗಿ ಮಾಡಿಕೊಂಡು ಅವರ ಮೇಲೆಸೆಯುತ್ತಿದ್ದರು. ಅವುಗಳ ಜೊತೆಯಲ್ಲಿಯೇ ಪರ್ವತ ಶಿಖರಗಳಿಂದಲೂ ವೃಕ್ಷಗಳಿಂದಲೂ ಪ್ರಹರಿಸುತ್ತಿದ್ದರು. ಇವೆಲ್ಲವನ್ನು ಮಹಾಬಲಿಷ್ಠನಾದ ಯೂಪಾಕ್ಷನು ಬಾಣಗಳ ಸಮೂಹಗಳಿಂದ ಧ್ವಂಸ ಮಾಡಿದನು. ಮೈಂದ ದ್ವಿವಿದರು ಕಿತ್ತು ತಂದು ರಾಕ್ಷಸರ ಮೇಲೆ ಎಸೆಯುತ್ತಿದ್ದ ಅಸಂಖ್ಯಾತ ವೃಕ್ಷಗಳನ್ನು ಪ್ರತಾಪವಂತನಾದ ಶೋಣಿತಾಕ್ಷನು ಮಧ್ಯದಲ್ಲಿಯೇ ಗದಾ ಪ್ರಹಾರಗಳಿಂದ ಧ್ವಂಸ ಮಾಡುತ್ತಿದ್ದನು. ಅನಂತರ ಪ್ರಜಂಘನು ಶತ್ರುಗಳ ಮರ್ಮಸ್ಥಾನಗಳನ್ನು ಭೇದಿಸಲು ಸಮರ್ಥವಾದ ದೊಡ್ಡದಾದ ಕತ್ತಿಯನ್ನೆತ್ತಿಕೊಂಡು ಅಂಗದನ ಕಡೆಗೆ ಧಾವಿಸಿದನು. ಆತನು ಹಾಗೆ ತನ್ನ ಕಡೆಗೆ ಬರುತ್ತಿರುವುದನ್ನು ಕಂಡು ವಾನರೇಂದ್ರನಾದ ಮಹಾಪ್ರತಾಪಶಾಲಿಯಾದ ಅಂಗದನು ಅಶ್ವಕರ್ಣವೆಂಬ ವೃಕ್ಷದಿಂದ ಪ್ರಜಂಘನನ್ನು ಪ್ರಹರಿಸಿದನು. ಮರುಕ್ಷಣದಲ್ಲಿಯೇ ಕತ್ತಿಯನ್ನು ಹಿಡಿದಿದ್ದ ರಾಕ್ಷಸನ ತೋಳನ್ನು ಮುಷ್ಟಿಯಿಂದ ಬಲವಾಗಿ ಗುದ್ದಿದನು. ಅಂಗದನ ಮುಷ್ಟಿ ಪ್ರಹಾರದಿಂದ ಪ್ರಜಂಘನ ಕೈಲಿದ್ದ ಕತ್ತಿಯು ಕೆಳಕ್ಕೆ ಬಿದ್ದಿತು. ಒನಕೆಯಷ್ಟು ಉದ್ದವಾಗಿದ್ದ ಕತ್ತಿಯು ಕೆಳಗೆ ಬಿದ್ದುದನ್ನು ನೋಡಿ ಮಹಾಬಲಿಷ್ಠನಾದ ಪ್ರಜಂಘನು ವಜ್ರ ಸದೃಶವಾಗಿದ್ದ ತನ್ನ ಮುಷ್ಟಿಯನ್ನು ತಿರುಗಿಸುತ್ತಾ ಮಹಾವೀರ್ಯನಾದ ವಾನರ ಶ್ರೇಷ್ಠನಾದ ಅಂಗದನ ಹಣೆಯಲ್ಲಿ ಪ್ರಹರಿಸಿದನು. ಆ ಪ್ರಹಾರದಿಂದ ಅಂಗದನು ತತ್ತರಿಸುತ್ತಾ ಮುಹೂರ್ತ ಕಾಲದವರೆಗೆ ಪ್ರಜ್ಞಾಶೂನ್ಯನಾಗಿ ಬಿದ್ದಿದ್ದನು. ಅನಂತರ ಎಚ್ಚರಗೊಂಡ ಪ್ರತಾಪವಂತನಾದ ತೇಜಸ್ವಿಯಾದ ವಾಲಿಪುತ್ರನು ಮುಷ್ಟಿ ಪ್ರಹಾರದಿಂದಲೇ ಪ್ರಜಂಘನ ತಲೆಯನ್ನು ಶರೀರದಿಂದ ಬೇರ್ಪಡಿಸಿದನು. ರಣಭೂಮಿಯಲ್ಲಿ ತನ್ನ ಚಿಕ್ಕಪ್ಪನಾದ ಪ್ರಜಂಘನು ಹತನಾದುದನ್ನು ಕಂಡು ಯೂಪಾಕ್ಷನು ದುಃಖದಿಂದ ಕಣ್ಣೀರಿಡುತ್ತಾ ರಥದಿಂದ ಇಳಿದು ಕತ್ತಿಯನ್ನು ಹಿಡಿದುಕೊಂಡನು. ಅವನ ಬತ್ತಳಿಕೆಯಲ್ಲಿದ್ದ ಎಲ್ಲ ಬಾಣಗಳು ಮುಗಿದು ಹೋಗಿದ್ದವು. ಆಗ ಕತ್ತಿಯನ್ನು ಹಿಡಿದು ತನ್ನ ಕಡೆಗೆ ರಭಸದಿಂದ ಬರುತ್ತಿದ್ದ ಯೂಪಾಕ್ಷನನ್ನು ನೋಡಿ ದ್ವಿವಿದನು ವೇಗಪೂರ್ವಕವಾಗಿ ಅವನಿಗೆ ಅವನ ಎದೆಯನ್ನು ಮುಷ್ಟಿಯಿಂದ ಗುದ್ದುತ್ತಾ ಅವನನ್ನು ಬಲಪೂರ್ವಕವಾಗಿ ಹಿಡಿದುಕೊಂಡನು. ತನ್ನ ಸಹೋದರನನ್ನು ದ್ವಿವಿದನು ಭದ್ರವಾಗಿ ಹಿಡಿದಿರುವುದನ್ನು ಕಂಡು ಮಹಾ ತೇಜಸ್ವಿಯಾದ ಶೋಣಿತಾಕ್ಷನು ದ್ವಿವಿಧನ ವಕ್ಷಸ್ಥಳದಲ್ಲಿ ಗದೆಯಿಂದ ಪ್ರಹರಿಸಿದನು. ದ್ವಿವಿಧನು ಆ ಪ್ರಹಾರದಿಂದ ತತ್ತರಿಸಿದನು. ಶೋಣಿತಾಕ್ಷನು ಪುನಃ ಪ್ರಹರಿಸಲು ಗದೆಯನ್ನು ಮೇಲಕ್ಕೆತ್ತುತ್ತಲೇ ದ್ವಿವಿಧನು ಚಂಗನೆ ಹಾರಿ ಆ ಗದೆಯನ್ನೇ ಕಿತ್ತುಕೊಂಡನು. ಆ ಸಮಯಕ್ಕೆ ಸರಿಯಾಗಿ ವೀರ್ಯವಂತನಾದ ಮೈಂದನು ದ್ವಿವಿಧನ ಬಳಿಗೆ ಬಂದು ಅಂಗೈಯಿಂದ ಯೂಪಾಕ್ಷನ ವಕ್ಷಸ್ಥಳವನ್ನು ಪ್ರಹರಿಸಿದನು. ವೇಗವಂತರಾದ ಶೋಣಿತಾಕ್ಷ ಯೂಪಾಕ್ಷರು ಮೈಂದ ದ್ವಿವಿಧರೊಡನೆ ಯುದ್ಧಭೂಮಿಯಲ್ಲಿ ಪರಸ್ಪರವಾಗಿ ಎಳೆದಾಡುತ್ತಾ ಸೆಣಸಾಡತೊಡಗಿದರು. ದ್ವಿವಿಧನು ಶೋಣಿತಾಕ್ಷನ ಮುಖವನ್ನು ಪರಚಿ ಗಾಯಗೊಳಿಸಿದನು. ಮರುಕ್ಷಣದಲ್ಲಿಯೇ ವೀರ್ಯವಂತನಾದ ದ್ವಿವಿಧನು ಶೋಣಿತಾ ಶೋಣಿತಾಕ್ಷನನ್ನು ನೆಲಕ್ಕೆ ಬೀಳಿಸಿ ಜಜ್ಜಿಬಿಟ್ಟನು. ಪರಮ ಕ್ರುದ್ಧನಾಗಿದ್ದ ವಾನರ ಶ್ರೇಷ್ಠನಾದ ಮೈಂದನು ಯೂಪಾಕ್ಷನನ್ನು ಎರಡು ತೋಳುಗಳಲ್ಲಿಯೂ ಬಲವಾಗಿ ಅಮುಕಿ ಅವನ ಪ್ರಾಣಗಳು ಹೋಗುವವರೆಗೂ ಹಿಸುಕಿದನು. ಆಮೇಲೆ ಯೂಪಾಕ್ಷನು ಅಸುನೀಗಿ ಭೂಮಿಯ ಮೇಲೆ ಬಿದ್ದನು. ಹೀಗೆ ರಾಕ್ಷಸ ಪ್ರಮುಖರೆಲ್ಲರೂ ಹತರಾಗಲು ರಾಕ್ಷಸ ಸೈನಿಕರು ವ್ಯಥೆಪಡುತ್ತಾ ಕುಂಭಕರ್ಣನ ಮಗನು ಯುದ್ಧ ಮಾಡುತ್ತಿದ್ದ ಸ್ಥಳಕ್ಕೆ ಧಾವಿಸಿದರು. ವೇಗವಾಗಿ ತನ್ನ ಕಡೆಗೆ ಬರುತ್ತಿದ್ದ ರಾಕ್ಷಸ ಸೈನಿಕರನ್ನು ಕುಂಭನು ಸಾಂತ್ವನ ಮಾತುಗಳಿಂದ ಸಮಾಧಾನಗೊಳಿಸಿದನು. ರಾಕ್ಷಸರು ಪಲಾಯನ ಮಾಡುವಂತೆ ಪರಾಕ್ರಮವನ್ನು ತೋರಿಸಿ ವಿಜಯಿಗಳಾಗಿದ್ದ ಮಹಾವೀರ್ಯರಾದ ಕಪಿಶ್ರೇಷ್ಠರು ಗಟ್ಟಿಯಾಗಿ ಗರ್ಜನೆ ಮಾಡುತ್ತಿದ್ದರು. ರಾಕ್ಷಸರ ಸೈನ್ಯದಲ್ಲಿದ್ದ ಮಹಾವೀರರಾಗಿದ್ದ ನಾಯಕರು ಹತರಾದುದನ್ನು ನೋಡಿ ಮಹಾ ತೇಜಸ್ವಿಯಾದ ಕುಂಭನು ರಣಭೂಮಿಯಲ್ಲಿ ಸಾಮಾನ್ಯರಿಂದ ಮಾಡಲು ಅತಿ ದುಷ್ಕರವಾದ ಸಂಹಾರ ಕಾರ್ಯವನ್ನು ಮಾಡಲು ಉಪಕ್ರಮಿಸಿದನು. ಧನುಷ್ಮಂತರಲ್ಲಿ ಶ್ರೇಷ್ಠನಾದ ಕುಂಭನು ಧನುಸ್ಸನ್ನು ಹಿಡಿದು ದೇಹಗಳನ್ನು ಸೀಳುವುದರಲ್ಲಿ ಸಮರ್ಥವಾಗಿದ್ದ ಸರ್ಪ ಸದೃಶವಾಗಿದ್ದ ವಿಷಯುಕ್ತವಾಗಿದ್ದ ಬಾಣಗಳನ್ನು ಶತ್ರು ಸೈನ್ಯದ ಮೇಲೆ ಸುರಿಸತೊಡಗಿದನು. ಆ ಸಮಯದಲ್ಲಿ ಅವನು ಹಿಡಿದಿದ್ದ ಧನುರ್ಬಾಣಗಳು ಮಿಂಚಿನ ಮತ್ತು ಐರಾವತದ ಪ್ರಭೆಯಿಂದ ಯುಕ್ತವಾದ ಇಂದ್ರ ಧನುಸ್ಸಿನ ಕಾಂತಿಗೆ ಸಮಾನವಾದ ಕಾಂತಿಯಿಂದ ಪರಿಶೋಭಿಸುತ್ತಿದ್ದವು. ಕುಂಭನು ಸುವರ್ಣದ ರೆಕ್ಕೆಗಳಿಂದ ಕೂಡಿದ್ದ ಬಾಣವನ್ನು ಕಿವಿಯವರೆಗೂ ಸೆಳೆದು ತನ್ನೆದುರಿನಲ್ಲಿದ್ದ ದ್ವಿವಿಧನನ್ನು ಪ್ರಹರಿಸಿದನು. ತ್ರಿಕೂಟ ಪರ್ವತದಂತೆ ವಿಶಾಲಕಾಯನಾಗಿದ್ದ ದ್ವಿವಿಧನು ಹೀಗೆ ಕುಂಭನ ಬಾಣದಿಂದ ಪ್ರಹರಿಸಲ್ಪಟ್ಟು ತತ್ತರಿಸುತ್ತಾ ಮತ್ತು ಚಡಪಡಿಸುತ್ತಾ ಭೂಮಿಯಲ್ಲಿ ಬಿದ್ದನು. ಆ ಮಹಾಯುದ್ಧದಲ್ಲಿ ತನ್ನ ಸಹೋದರನು ಗಾಯಗೊಂಡು ಕೆಳಕ್ಕೆ ಬಿದ್ದುದನ್ನು ಕಂಡು ಮೈಂದನು ದೊಡ್ಡದಾದೊಂದು ಬಂಡೆಯನ್ನೆತ್ತಿಕೊಂಡು ವೇಗವಾಗಿ ಕುಂಭನ ಕಡೆಗೆ ಧಾವಿಸಿದನು. ಕುಂಭನ ಬಳಿಗೆ ಹೋಗುತ್ತಲೇ ಆ ಮಹಾಶಿಲೆಯನ್ನು ರಭಸದಿಂದ ಅವನ ಮೇಲೆಸೆದನು. ಮರುಕ್ಷಣದಲ್ಲಿಯೇ ಕುಂಭನು ಪ್ರಕಾಶಮಾನವಾಗಿದ್ದ ಐದು ಬಾಣಗಳಿಂದ ಆ ಬಂಡೆಯನ್ನು ಪುಡಿ ಪುಡಿ ಮಾಡಿದನು. ಪುನಃ ಕುಂಭನು ಸರ್ಪ ಸದೃಶವಾಗಿದ್ದ ಸುಂದರವಾಗಿದ್ದ ಬಾಣವನ್ನು ಧನುಸ್ಸಿನಲ್ಲಿ ಅನುಸಂಧಾನ ಮಾಡಿ ಮೈಂದನ ವಕ್ಷಸ್ಥಳಕ್ಕೆ ಗುರಿಯಿಟ್ಟು ಪ್ರಹರಿಸಿದನು. ವಾನರ ನಾಯಕನಾದ ಮೈಂದನು ಮರ್ಮಸ್ಥಳದಲ್ಲಿ ಬಿದ್ದ ಆ ಬಾಣ ಪ್ರಹಾರದಿಂದ ಮೂರ್ಛಿತನಾಗಿ ಕೆಳಕ್ಕೆ ಬಿದ್ದನು. ತನ್ನ ಸೋದರ ಮಾವಂದಿರಾದ ಮೈಂದ ದ್ವಿವಿಧರಿಬ್ಬರು ಗಾಯಗೊಂಡು ಮೂರ್ಛಿತರಾಗಿ ಕೆಳಕ್ಕೆ ಬಿದ್ದುದನ್ನು ನೋಡಿ ಅಂಗದನು ಧನುಸ್ಸನ್ನೆತ್ತಿ ಹಿಡಿದು ಧನುಸ್ಸನ್ನೆತ್ತಿ ಹಿಡಿದು ನಿಂತಿದ್ದ ಕುಂಭನ ಕಡೆಗೆ ಧಾವಿಸಿದನು. ತನ್ನನ್ನು ಆಕ್ರಮಿಸಲು ಬರುತ್ತಿದ್ದ ಅಂಗದನನ್ನು ನೋಡಿ ಕುಂಭನು ಐದು ಬಾಣಗಳಿಂದ ಅವನನ್ನು ಪ್ರಹರಿಸಿ ಪುನಃ ಮೂರು ಬಾಣಗಳಿಂದ ಪ್ರಹರಿಸಿದನು. ಮಾವಟಿಗನು ಅಂಕುಶದಿಂದ ಆನೆಯನ್ನು ಮದಿಸಿದ ಆನೆಯನ್ನು ಚುಚ್ಚುವಂತೆ ಕುಂಭನು ಹಲವಾರು ಬಾಣಗಳಿಂದ ಅಂಗದನನ್ನು ನಿರಂತರವಾಗಿ ಗಾಯಗೊಳಿಸಿದನು. ಸ್ವರ್ಣಭೂಷಿತವಾದ ಬಾಣಗಳಿಂದ ಸತತವಾಗಿ ಪ್ರಹರಿಸಲ್ಪಡುತ್ತಿದ್ದರೂ ವಾಲಿಪುತ್ರನಾದ ಅಂಗದನು ವಿಚಲಿತನಾಗಲಿಲ್ಲ. ಬಂಡೆಗಳನ್ನು ವೃಕ್ಷಗಳನ್ನು ಕುಂಭನ ಮೇಲೆ ಸತತವಾಗಿ ಸುರಿಸುತ್ತಲೇ ಇದ್ದನು. ಆದರೆ ಕುಂಭನು ವಾಲಿಪುತ್ರನು ಎಸೆಯುತ್ತಿದ್ದ ಬಂಡೆಗಳನ್ನು ಪುಡಿ ಪುಡಿ ಮಾಡುತ್ತಾ ವೃಕ್ಷಗಳನ್ನು ಕತ್ತರಿಸಿ ಹಾಕುತ್ತಿದ್ದನು. ಅನಂತರ ಅಂಗದನು ತನ್ನ ಮೇಲೆ ಬೀಳುತ್ತಿರುವುದನ್ನು ಗಮನಿಸಿದ ಕುಂಭನು ಎರಡು ಪಂಜುಗಳಿಂದ ಮದಿಸಿದ ಆನೆಯನ್ನು ಮಾವಟಿಗನು ಪ್ರಹರಿಸುವಂತೆ ಎರಡು ಬಾಣಗಳಿಂದ ಅಂಗದನ ಹುಬ್ಬುಗಳ ನಡುವೆ ಪ್ರಹರಿಸಿದನು. ಅದರಿಂದ ಅಂಗದನ ಹುಬ್ಬುಗಳಿಂದ ರಕ್ತವು ಸೋರತೊಡಗಿತು. ಕಣ್ಣುಗಳು ಮುಚ್ಚಿ ಹೋದವು. ಅಂಗದನು ಒಂದು ಕೈಯಿಂದ ರಕ್ತಸಿಕ್ತವಾದ ಕಣ್ಣುಗಳನ್ನು ಮುಚ್ಚಿಕೊಂಡು ಮತ್ತೊಂದು ಕೈಯಿಂದ ಸಮೀಪದಲ್ಲಿದ್ದ ಸಾಲ ವೃಕ್ಷವನ್ನು ಹಿಡಿದು ಎದೆಯಿಂದ ಹಿಂದಕ್ಕೆ ತಳ್ಳಿ ಕರಂಬೆಗಳಿಂದ ಸಹಿತವಾಗಿದ್ದ ಆ ಸಾಲ ವೃಕ್ಷವನ್ನು ಅಲ್ಲಾಡಿಸಿದನು. ಹೀಗೆ ನಾಲ್ಕಾರು ಬಾರಿ ಅಲ್ಲಾಡಿಸಿ ಒಂದೇ ಕೈಯಿಂದ ಆ ಮಹಾವೃಕ್ಷವನ್ನು ಕಿತ್ತನು. ಮಂದರ ಪರ್ವತದಂತೆಯೂ ಮತ್ತು ಇಂದ್ರನ ಧ್ವಜದಂತೆಯೂ ಇದ್ದ ಆ ಮಹಾವೃಕ್ಷವನ್ನು ಎಲ್ಲ ರಾಕ್ಷಸರು ನೋಡುತ್ತಿದ್ದಂತೆಯೇ ವೇಗವಾಗಿ ಕುಂಭನ ಮೇಲೆಸೆದನು. ಮರುಕ್ಷಣದಲ್ಲಿಯೇ ಕುಂಭನು ಶರೀರ ಭೇದಕಗಳಾದ ನಿಶಿತವಾದ ಏಳು ಬಾಣಗಳಿಂದ ಆ ಮಹಾವೃಕ್ಷವನ್ನು ತುಂಡರಿಸಿದನು. ಅದನ್ನು ನೋಡಿ ಅಂಗದನು ತಲ್ಲಣಿಸುತ್ತಾ ಬಹಳವಾಗಿ ಗಾಯಗೊಂಡಿದ್ದರಿಂದ ಮೂರ್ಛಿತನಾಗಿ ಕೆಳಕ್ಕೆ ಬಿದ್ದನು. ದುರಾಸದನಾದ ಹರಿಶ್ರೇಷ್ಠನಾದ ಅಂಗದನು ಸಾಗರದಲ್ಲಿ ಮುಳುಗಿ ಹೋಗುತ್ತಿರುವವನಂತೆ ಯುದ್ಧ ಭೂಮಿಯಲ್ಲಿ ಮೂರ್ಛಿತನಾಗಿ ಬಿದ್ದಿರುವನೆಂಬ ವಾರ್ತೆಯನ್ನು ವಾನರ ಸೈನಿಕರು ಶ್ರೀರಾಮನಿಗೆ ನಿವೇದಿಸಿದರು. ವಾಲಿಯ ಮಗನು ರಣಾಂಗಣದಲ್ಲಿ ಮೂರ್ಛಿತನಾಗಿ ಬಿದ್ದಿರುವನೆಂಬ ವಾರ್ತೆಯನ್ನು ಕೇಳುತ್ತಲೇ ಶ್ರೀರಾಮನು ಜಾಂಬವಂತನೇ ಮೊದಲಾದ ವಾನರ ಶ್ರೇಷ್ಠರಿಗೆ ಕುಂಭನೊಡನೆ ಯುದ್ಧಕ್ಕೆ ಹೋಗುವಂತೆ ಆಜ್ಞಾಪಿಸಿದನು. ವಾನರ ಶ್ರೇಷ್ಠರಾದ ಜಾಂಬವಂತನೇ ಮೊದಲಾದವರು ಶ್ರೀರಾಮನ ಆಜ್ಞೆಯನ್ನು ಕೇಳಿ ಅತ್ಯಂತ ಕ್ರುದ್ಧರಾಗಿ ಧನುಸ್ಸನ್ನು ಹಿಡಿದು ನಿಂತಿದ್ದ ಕುಂಭನನ್ನು ಆಕ್ರಮಿಸಿದರು. ಅಂಗದನನ್ನು ರಕ್ಷಿಸುವ ಆಶಯದಿಂದ ಕೋಪದಿಂದ ಕೆಂಗಣ್ಣರಾಗಿದ್ದ ವಾನರ ನಾಯಕರು ವೃಕ್ಷಗಳನ್ನು ಬಂಡೆಗಳನ್ನು ಎತ್ತಿಕೊಂಡು ರಾಕ್ಷಸರನ್ನು ಆಕ್ರಮಿಸಿದರು. ಕ್ರುದ್ಧರಾಗಿದ್ದ ಜಾಂಬವಂತ, ಸುಷೇಣ, ವೇಗದರ್ಶಿಗಳೇ ಮುಂತಾದ ವಾನರರು ವೀರನಾದ ಕುಂಭಕರ್ಣನ ಮಗನಾದ ಕುಂಭನನ್ನು ಎಲ್ಲ ಕಡೆಗಳಿಂದಲೂ ಆಕ್ರಮಿಸಿದರು. ವೇಗದಿಂದ ಹರಿಯುತ್ತಿರುವ ಜಲಪ್ರವಾಹವನ್ನು ಅಡ್ಡಲಾಗಿ ಸಿಕ್ಕಿದ ಪರ್ವತವು ತಡೆದು ನಿಲ್ಲಿಸುವಂತೆ ತನ್ನನ್ನು ರಭಸದಿಂದ ಆಕ್ರಮಣ ಮಾಡುತ್ತಿದ್ದ ವಾನರರೆಲ್ಲರನ್ನು ಬಾಣಗಳ ಸಮೂಹಗಳಿಂದ ಕುಂಭನು ತಡೆದು ನಿಲ್ಲಿಸಿದನು. ಕುಂಭನ ಬಾಣಗಳಿಗೆ ಲಕ್ಷ್ಯರಾದ ವಾನರ ನಾಯಕರು ಅವನನ್ನು ನೋಡಲೂ ಕೂಡ ಸಮರ್ಥರಾಗಲಿಲ್ಲ.
ಸಮುದ್ರವು ಎಲ್ಲೆಯನ್ನು ಮೀರಿ ಹೋಗದಂತೆ ಮಹಾತ್ಮರಾದ ವಾನರ ಶ್ರೇಷ್ಠರು ಸ್ತಬ್ಧರಾಗಿ ನಿಂತರು. ಹೀಗೆ ಕುಂಭನಿಂದ ಮರ್ದಿಸಲ್ಪಡುತ್ತಿದ್ದ ವಾನರ ಸೈನ್ಯವನ್ನು ಕಂಡು ಪ್ಲವಗೇಶ್ವರನಾದ ಸುಗ್ರೀವನು ಅಂಗದನನ್ನು ಹಿಂದಕ್ಕೆ ಸರಿಸಿ ಪರ್ವತದ ತಪ್ಪಲು ಪ್ರದೇಶದಲ್ಲಿರುವ ಆನೆಯನ್ನು ಆಕ್ರಮಿಸಲು ಸಿಂಹವು ವೇಗವಾಗಿ ಧಾವಿಸುವಂತೆ ಕುಂಭನ ಕಡೆಗೆ ವೇಗವಾಗಿ ಧಾವಿಸಿದನು. ಅಶ್ವಕರ್ಣವೇ ಮೊದಲಾದ ಹಲವಾರು ಮಹಾವೃಕ್ಷಗಳನ್ನು ಬೇರು ಸಹಿತವಾಗಿ ಕಿತ್ತು ಮಹಾಕಪಿಯಾದ ಸುಗ್ರೀವನು ಕುಂಭನ ಮೇಲೆಸೆದನು. ವೃಕ್ಷಗಳ ಆ ವೃಷ್ಟಿಯು ಆಕಾಶವನ್ನೇ ಮುಚ್ಚಿಬಿಟ್ಟಿತು. ಎದುರಿಸಲು ಅಸಾಧ್ಯವಾಗಿದ್ದ ಆ ವೃಕ್ಷ ವೃಷ್ಟಿಯನ್ನು ಶ್ರೀಮಂತನಾದ ಕುಂಭನು ತನ್ನ ನಿಶಿತವಾದ ಬಾಣಗಳಿಂದ ಕತ್ತರಿಸಿ ಹಾಕಿದನು. ಲಕ್ಷ್ಯವನ್ನು ಭೇದಿಸುವುದರಲ್ಲಿ ಸಮರ್ಥನಾದ ಕುಂಭನಿಂದ ಬಿಡಲ್ಪಟ್ಟ ನಿಶಿತವಾದ ಬಾಣಗಳಿಂದ ಕತ್ತರಿಸಲ್ಪಟ್ಟ ಆ ವೃಕ್ಷಗಳು ಭಯಂಕರವಾದ ಶತಗ್ನಿಗಳಂತೆಯೇ ಕಾಣುತ್ತಿದ್ದವು. ತಾನು ಸುರಿಸಿದ ವೃಕ್ಷ ವೃಷ್ಟಿಯು ಕುಂಭನಿಂದ ಛಿನ್ನ ಭಿನ್ನವಾದುದನ್ನು ಕಂಡು ಮಹಾಸತ್ವನಾದ ಸುಗ್ರೀವನು ವ್ಯಥೆಪಡಲಿಲ್ಲ. ಕುಂಭನ ಕಡೆಯಿಂದ ಬಾಣಗಳು ಸತತವಾಗಿ ಬರುತ್ತಿದ್ದರೂ ಲೆಕ್ಕಿಸದೆ ಮುನ್ನುಗ್ಗಿ ಕುಂಭನ ರಥದ ಮೇಲಕ್ಕೆ ಹೋಗಿ ಇಂದ್ರ ಧನುಸ್ಸಿನ ಪ್ರಭೆಗೆ ಸಮಾನವಾದ ಪ್ರಭೆಯಿಂದ ಕೂಡಿ ಪ್ರಕಾಶಿಸುತ್ತಿದ್ದ ಕುಂಭದ ಕುಂಭನ ಧನುಸ್ಸನ್ನು ಕಿತ್ತುಕೊಂಡು ಅದನ್ನು ಪುಡಿ ಪುಡಿ ಮಾಡಿಬಿಟ್ಟನು. ಇಂತಹ ಅತ್ಯಂತ ದುಷ್ಕರವಾದ ಕಾರ್ಯವನ್ನು ಮಾಡಿದ ನಂತರ ಸುಗ್ರೀವನು ರಥದಿಂದ ಕೆಳಕ್ಕೆ ಧುಮುಕಿ ಕುಪಿತನಾಗಿ ಮುರಿದು ಹೋದ ದಂತಗಳುಳ್ಳ ಆನೆಯಂತಿದ್ದ ಕುಂಭನಿಗೆ ಹೇಳಿದನು, ನಿಕುಂಭನ ಅಗ್ರಜನೆ, ನಿನ್ನ ಪರಾಕ್ರಮವು ಮತ್ತು ನಿನ್ನ ಬಾಣಗಳ ವೇಗವು ಅದ್ಭುತವಾದುದು. ವಿನಯ ಮತ್ತು ಪ್ರಭಾವಗಳು ರಾವಣನಲ್ಲಿ ಇರುವಂತೆಯೇ ನಿನ್ನಲ್ಲೂ ಇವೆ. ನೀನು ಪ್ರಹ್ಲಾದ, ಬಲಿ, ಇಂದ್ರ, ಕುಬೇರ, ವರುಣರಿಗೆ ಸಮಾನನಾಗಿರುವೆ. ಅತ್ಯಂತ ಬಲಿಷ್ಠನಾಗಿದ್ದ ನಿನ್ನ ತಂದೆ ಕುಂಭಕರ್ಣನಿಗೆ ಅನುರೂಪನಾಗಿ ನೀನೊಬ್ಬನು ಮಾತ್ರವೇ ಹುಟ್ಟಿರುವೆ. ಜಿತೇಂದ್ರಿಯನಾದವನನ್ನು ಮಾನಸಿಕವಾದ ಚಿಂತೆಗಳು ಬಾಧೆಪಡಿಸದಂತೆ ಮಹಾಬಾಹುವಾದ ಶೂಲಪಾಣಿಯಾದ ಶತ್ರುದಮನನಾದ ನಿನ್ನೊಬ್ಬನನ್ನು ದೇವತೆಗಳು ಅತಿಕ್ರಮಿಸಲಾರರು. ಮಹಾಮತಿಯೇ, ನೀನು ನಿನ್ನ ಪರಾಕ್ರಮವನ್ನು ಪ್ರದರ್ಶಿಸು, ಹಾಗೆಯೇ ನನ್ನ ಸಾಹಸ ಕರ್ಮಗಳನ್ನು ನೋಡು. ವರದಾನಾತ್ ಪತಿ ವರದಾನ ಪಿತೃವ್ಯಸ್ತೆ ಸಹತೆ ದೇವದಾನವಾನ್ ಕುಂಭಕರ್ಣಸ್ತು ವೀರ್ಯೇಣ ಸಹಸೇ ಚ ಸುರಾಸುರಾಂ. ನಿನ್ನ ದೊಡ್ಡಪ್ಪನಾದ ರಾವಣನಾದರೂ ವರದಾನದ ಪ್ರಭಾವದಿಂದ ದೇವದಾನವರ ವೇಗವನ್ನು ಸಹಿಸಿಕೊಳ್ಳುವನು. ಆದರೆ ನಿನ್ನ ತಂದೆಯಾದ ಕುಂಭಕರ್ಣನು ತನ್ನ ಭುಜ ಬಲ ಪರಾಕ್ರಮಗಳಿಂದಲೇ ಸುರಾಸುರರ ವೇಗವನ್ನು ಸಹಿಸುತ್ತಿದ್ದನು. ಧನುಷೀಂದ್ರ ಜಿತಸ್ತುಲ್ಯ ಪ್ರತಾಪೇ ರಾವಣಸ್ಯ ಚ ತ್ವಮಧ್ಯ ರಕ್ಷಸಾಂ ಲೋಕೆ ಶ್ರೇಷ್ಠೋಸಿ ಬಲವೀರ್ಯತಃ. ನೀನು ಧನುರ್ವಿದ್ಯೆಯಲ್ಲಿ ಇಂದ್ರಜಿತುವಿಗೆ ಸಮಾನನಾಗಿರುವೆ, ಪ್ರತಾಪದಲ್ಲಿ ರಾವಣನಿಗೆ ಸಮಾನನಾಗಿರುವೆ, ಬಲದಲ್ಲಿಯೂ ಮತ್ತು ವೀರ್ಯದಲ್ಲಿಯೂ ನೀನಿಂದು ರಾಕ್ಷಸ ಲೋಕದಲ್ಲಿಯೇ ಶ್ರೇಷ್ಠನಾಗಿರುವೆ. ಇಂದು ಈ ರಣಾಂಗಣದಲ್ಲಿ ಶಕ್ರ ಶಂಬರರ ನಡುವೆ ನಡೆದಂತೆ ನನಗೂ ನಿನಗೂ ನಡೆಯಲಿರುವ ಪರಮಾದ್ಭುತವಾದ ಕಾಳಗವನ್ನು ಎಲ್ಲ ಪ್ರಾಣಿಗಳು ನೋಡಲಿ. ನೀನು ಅಪ್ರತಿಮವಾದ ಸಾಹಸ ಕಾರ್ಯವನ್ನು ಮಾಡಿರುವೆ, ನಿನ್ನ ಅಸ್ತ್ರಕೌಶಲ್ಯವೆಷ್ಟೆಂಬುದನ್ನು ತೋರಿರುವೆ, ಭಯಂಕರ ಪರಾಕ್ರಮಿಗಳಾದ ವಾನರ ವೀರರನ್ನು ನೆಲದ ಮೇಲೆ ಕೆಡವಿರುವೆ. ಆದರೆ ನಾನು ಅಪವಾದದ ಭೀತಿಯಿಂದಾಗಿ ಇದುವರೆಗೆ ನಿನ್ನನ್ನು ಸಂಹರಿಸಿಲ್ಲ.
ಕುಂಭನು ಯುದ್ಧ ಮಾಡಿ ಆಯಾಸಗೊಂಡಿದ್ದಾಗ ಮಹಾಪರಾಕ್ರಮಿ ಎನಿಸಿದ ಸುಗ್ರೀವನು ಅವನನ್ನು ಸಂಹರಿಸಿದನು ಎಂಬ ಅಪವಾದಕ್ಕೆ ನಾನು ಗುರಿಯಾಗಬಾರದು. ನೀನು ಯುದ್ಧ ಮಾಡಿ ಬಹಳವಾಗಿ ಬಳಲಿರುವೆ, ಸ್ವಲ್ಪ ವಿಶ್ರಮಿಸಿಕೊಂಡು ಯುದ್ಧಕ್ಕೆ ಬಾ, ಆಗ ನೋಡುವೆ ನನ್ನ ಬಲವನ್ನು. ಹೀಗೆ ಸುಗ್ರೀವನು ಅವಮಾನದ ಮಾತುಗಳಿಂದ ಹೊಗಳಲ್ಪಟ್ಟ ಸುಗ್ರೀವನ ಅವಮಾನದ ಮಾತುಗಳಿಂದ ಹೊಗಳಲ್ಪಟ್ಟ ಕುಂಭನು ಆಜ್ಯಾಹುತಿಯಾದ ನಂತರ ಅಗ್ನಿಯು ಪ್ರಜ್ವಲಿಸುವಂತೆ ತೇಜಸ್ಸಿನಿಂದ ಪ್ರಜ್ವಲಿಸಿದನು. ಮರುಕ್ಷಣದಲ್ಲಿಯೇ ಆತನು ಸುಗ್ರೀವನನ್ನು ತನ್ನೆರಡು ಬಾಹುಗಳಿಂದಲೂ ಬಂಧಿಸಿದನು. ಅನಂತರ ಅವರಿಬ್ಬರು ಮದಿಸಿದ ಎರಡು ಆನೆಗಳಂತೆ ಕಾಳಗವಾಡುತ್ತಾ ಸುದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ ಪರಸ್ಪರವಾಗಿ ಗಾಯಗೊಳಿಸತೊಡಗಿದರು. ಪರಿಶ್ರಮದಿಂದಾಗಿ ಹೊಗೆಯಿಂದ ಕೂಡಿದ ಜ್ವಾಲೆಯನ್ನು ಇಬ್ಬರು ಮುಖಗಳಿಂದ ಉಗುಳುತ್ತಿದ್ದರು. ಇಬ್ಬರ ಪಾದಗಳ ಸಂಘಟ್ಟನೆಯಿಂದಾಗಿ ಭೂಮಿಯಲ್ಲಿ ಹಳ್ಳವಾಯಿತು. ಕಂಪಿಸುತ್ತಿರುವ ಅಲೆಗಳಿಂದ ಕೂಡಿದ್ದ ಸಮುದ್ರವು ಅಲ್ಲೋಲ ಕಲ್ಲೋಲವಾಯಿತು. ಆ ಸಮಯದಲ್ಲಿ ಸುಗ್ರೀವನು ಕುಂಭನನ್ನು ಮೇಲಕ್ಕೆತ್ತಿ ಸಮುದ್ರದ ತಲವನ್ನು ತೋರಿಸುವನೋ ಎಂಬಂತೆ ರಭಸದಿಂದ ಸಮುದ್ರದಲ್ಲಿ ಹಾಕಿದನು. ಕುಂಭನನ್ನು ಸಮುದ್ರಕ್ಕೆ ಹಾಕಿದೊಡನೆಯೇ ವಿಂಧ್ಯ ಮಂದರ ಪರ್ವತಗಳಿಗೆ ಸದೃಶವಾದ ಜಲರಾಶಿಯು ಮೇಲೆದ್ದಿತು ಮತ್ತು ಹಾಗೆ ಮೇಲೆದ್ದ ಸಮುದ್ರದ ನೀರು ಸರ್ವತ್ರ ವ್ಯಾಪಿಸಿತು. ಆದರೆ ಮಹಾಬಲಿಷ್ಠನಾದ ಕುಂಭನು ಮರುಕ್ಷಣದಲ್ಲಿಯೇ ಸಮುದ್ರದಿಂದ ಮೇಲೆ ಬಂದು ಸುಗ್ರೀವನನ್ನು ಕೆಳಕ್ಕೆ ಕೆಡವಿ ವಜ್ರಾಯುಧಕ್ಕೆ ಸಮಾನವಾಗಿದ್ದ ಮುಷ್ಟಿಯಿಂದ ಅವನ ವಕ್ಷಸ್ಥಳದಲ್ಲಿ ಪ್ರಹರಿಸಿದನು. ಅದರಿಂದ ಸುಗ್ರೀವನು ತೊಟ್ಟಿದ್ದ ಕವಚವು ಛಿದ್ರವಾಗಿ ಹೋಯಿತು. ಅವನ ವಕ್ಷಸ್ಥಳದಿಂದ ರಕ್ತವು ಹರಿಯತೊಡಗಿತು. ವೇಗಯುಕ್ತವಾಗಿದ್ದ ಕುಂಭನ ಮುಷ್ಟಿ ಪ್ರಹಾರವು ಸುಗ್ರೀವನ ವಕ್ಷಸ್ಥಳದಲ್ಲಿದ್ದ ಮೂಳೆಗಳನ್ನು ಮುರಿಯಿತು. ವಜ್ರಾಯುಧದ ಪ್ರಹಾರದಿಂದ ಮೇರು ಪರ್ವತದ ಶಿಖರದಲ್ಲಿ ಜ್ವಾಲೆಯು ಹೊರಹೊಮ್ಮುವಂತೆ ಮುಷ್ಟಿಯ ವೇಗಯುಕ್ತವಾದ ಪ್ರಹಾರದಿಂದ ಮಹಾಜ್ವಾಲೆಯು ಪ್ರಾದುರ್ಭವಿಸಿತು. ಕುಂಭನಿಂದ ಹೀಗೆ ಪ್ರಹರಿಸಲ್ಪಟ್ಟ ವಾನರ ಶ್ರೇಷ್ಠನಾದ ಸುಗ್ರೀವನು ವಜ್ರಾಯುಧ ಸದೃಶವಾದ ತನ್ನ ಮುಷ್ಟಿಯನ್ನು ತಿರುಗಿಸುತ್ತಾ ಸಾವಿರ ಕಿರಣಗಳಿಂದ ಪ್ರಕಾಶಿತವಾದ ಸೂರ್ಯಮಂಡಲದಂತೆ ಕಾಣುತ್ತಿದ್ದ ಆ ಮುಷ್ಟಿಯಿಂದ ಕುಂಭನ ವಕ್ಷಸ್ಥಳದಲ್ಲಿ ವೇಗವಾಗಿ ಪ್ರಹರಿಸಿದನು. ಸುಗ್ರೀವನ ಆ ಮುಷ್ಟಿ ಪ್ರಹಾರದಿಂದ ಬಹಳವಾಗಿ ಪೀಡಿತನಾದ ಕುಂಭನು ಅತ್ಯಂತ ವ್ಯಾಕುಲನಾಗಿ ಶಾಂತವಾದ ಜ್ವಾಲೆಯುಳ್ಳ ಅಗ್ನಿಯಂತೆ ನಿಸ್ತೇಜನಾಗಿ ಭೂಮಿಯಲ್ಲಿ ಬಿದ್ದನು. ರಕ್ತದಲ್ಲಿ ತೊಯ್ದು ಕೆಳಕ್ಕೆ ಬಿದ್ದ ಕುಂಭನು ಆಕಸ್ಮಿಕವಾಗಿ ಸ್ವೇಚ್ಛೆಯಿಂದ ಧರೆಗಿಳಿದು ಬಂದ ಪ್ರದೀಪ್ತವಾದ ಕಿರಣಗಳಿಂದ ಕೂಡಿರುವ ಲೋಹಿತಾಂಗನಾದ ಕುಜಗ್ರಹದಂತೆಯೇ ಕಾಣುತ್ತಿದ್ದನು. ಮುಷ್ಟಿ ಪ್ರಹಾರದಿಂದ ಭಗ್ನವಾದ ವಕ್ಷಸ್ಥಳದಿಂದ ಕೂಡಿದ್ದ ಕುಂಭನು ಕೆಳಕ್ಕೆ ಬೀಳುವಾಗ ಅವನ ರೂಪವು ರುದ್ರನಿಂದ ಹಿಡಿಯಲ್ಪಟ್ಟ ಸೂರ್ಯನ ರೂಪದಂತೆಯೇ ಕಾಣುತ್ತಿದ್ದಿತು. ಭಯಂಕರ ಪರಾಕ್ರಮಿಯಾದ ಕಪಿಶ್ರೇಷ್ಠನಾದ ಸುಗ್ರೀವನು ಯುದ್ಧದಲ್ಲಿ ಕುಂಭನನ್ನು ಸಂಹರಿಸಲಾಗಿ ಪರ್ವತಾರಣ್ಯಗಳಿಂದ ಕೂಡಿರುವ ಭೂಮಿಯು ಕಂಪಿಸಿತು. ಅಂತೆಯೇ ಅತ್ಯಧಿಕವಾದ ಭಯವು ರಾಕ್ಷಸರ ಮನಸ್ಸನ್ನು ಆವರಿಸಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಎಪ್ಪತ್ತಾರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.